ಪುರವಾಸಿನಿ ಶಾರದ ಮಾತೆ ಮಂಗಳದಾತೆ ಸುರಸಂಸೇವಿತೆ ಪರಮ ಪುನೀತೆ.
ಹಕ್ಕು ಸಂರಕ್ಷಣಾ ಸಮಿತಿ ಚಾಮರಾಜನಗರ ಜಿಲ್ಲೆಯಲ್ಲಿ ಪದ್ಮಶ್ರೀ ಡಾಕ್ಟರ್ ಸೂಲಗಿತ್ತಿ ನರಸಮ್ಮನವರ ನೂರ ಐದನೇ ಜನ್ಮದಿನದ ಪ್ರಯುಕ್ತ ಸಂವಿಧಾನ ಮತ್ತು ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಆಗಮಿಸಿರುವ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂಗ ಮುಂಭಾಗದಲ್ಲಿರುವ ಎಲ್ಲ ಗೃಹರಕ್ಷಕರ, ಪೋಷಕರ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ಮಾಧ್ಯಮದ ಅಣ್ಣಂದಿರೇ, ಸಾಹಿತಿಗಳೇ, ಆತ್ಮೀಯರೇ, ಈ ದಿನ ನೀವು ಚಾಮರಾಜನಗರ ಜಿಲ್ಲೆಯಲ್ಲಿ ನೂರ ಒಂದನೇ ನೂರ ಐದನೇ ಜನ್ಮದಿನ ಏನು ಸುಲಗಿತ್ತಿ ನರಸಮ್ಮ ಜನ್ಮದಿನ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಅವರು ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಅವರು, ನೂರಾರು ಕಿಲೋಮೀಟರ್ಗಳು ದೂರ ಇಲ್ಲಿಂದ, ಹತ್ರ ಇಲ್ಲ. ಪಕ್ಕದಲ್ಲಿ ಮೈಸೂರಲ್ಲ, ಇಲ್ಲ ಕೊಳ್ಳೇಗಾಲ ಗುಂಡ್ಲುಪೇಟೆ ಅಲ್ಲ, ನೂರಾರು ಕಿಲೋಮೀಟರ್ಗಳು, ಸುಮಾರು ಐನೂರು ಕಿಲೋಮೀಟರ್ ದೂರ. ಇಲ್ಲಿ ನಾವು ಅವರ ಜನ್ಮದಿನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂದ್ರೆ.
ಒಳ್ಳೇದು ಮಾಡಿದ್ರೆ ತಮಗೆ ಒಳ್ಳೇದಾಗುತ್ತೆ. ನಿಸ್ವಾರ್ಥ ಸೇವೆ ಮಾಡಿದ್ರೆ ನಿಸ್ವಾರ್ಥ ಸೇವೆ ಮಾಡಿದ್ರೆ ಈ ದೇಶ ಮತ್ತು ಜಗತ್ತು ನಡೆಸೋದಕ್ಕೆ ಸೂಲಗಿತ್ತಿ ನರಸಮ್ಮರು ನಮ್ಮ ಕಣ್ಮುಂದೆ ಇರುವ ಸಾಕ್ಷಿ. ಅವರು ಸಾಮಾನ್ಯ ಬಡ ರೈತ ಕುಟುಂಬದಲ್ಲಿ ಹುಟ್ಟಿ ಎರಡರಲ್ಲಿ ಗೃಹರಕ್ಷಕ ದಳ ಕಾಯ್ದೆ ಏನ್ ಹೇಳುತ್ತೆ, ಸೆಕ್ಷನ್ ಟೂ ಏನ್ ಹೇಳುತ್ತೆ, ಸೆಕ್ಷನ್ ಒನ್ ಹೇಳುತ್ತೆ. ಸಾವಿರದ ಒಂಬೈನೂರ ಅರವತ್ಮೂರು ಪಂಜಾಬ್ ರಾಜ್ಯದಲ್ಲಿ ಕಾನೂನು ಏನಿದೆ, ಪಂಜಾಬ್ ರಾಜ್ಯ ಕಾನೂನಲ್ಲಿ ಯಾವ ರೀತಿ ಅನುಕೂಲ ಮಾಡಿಕೊಟ್ಟಿದ್ದಾರೆ, ನಮಗೆ ಯಾಕೆ ಅದು ಬಾರಿಲ್ಲ? ಸಂವಿಧಾನದಲ್ಲಿ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ಮುನ್ನೂರ ಒಂಬತ್ತರ ಪ್ರಕಾರ ಯಾವ ನೌಕರರು ಕೆಲಸ ಸರ್ಕಾರಕ್ಕೆ ಅವಶ್ಯಕತೆ ಇದೆ, ಅವಶ್ಯಕತೆ ಇರುವ ಸರ್ಕಾರದ ನೌಕರನ್ನ ರಾಷ್ಟ್ರಪತಿ ಅನುಮೋದನೆ ಮೇರೆಗೆ ಅವರಿಗೆ ಪರ್ಮನೆಂಟೇ ಮಾಡ್ಬೋದು ಅಂತ ಇದೆ. ನಾವು ಇವನ್ನೆಲ್ಲ ತಳಕಾಕೋಣ, ತಾಳೆ ಮಾಡಿ ನೋಡೋಣ, ಏನು ಕಾನೂನು ಇದೆ, ನಾವು ಸರ್ಕಾರಕ್ಕೆ ಅವಶ್ಯಕತೆ ಇದೆಯಾ ಇಲ್ವೋ, ನಮಗೆ ಪರ್ಮನೆಂಟ್ ಮಾಡಿ. ನಿಷ್ಕಾಮ ತೆಗೀರಿ, ನಮಗೆ ನಿಷ್ಕಾಮ ಬೇಕಾಗಿಲ್ಲ. ಯಾವತ್ತೋ ಒಂದು ಕಾಲದಲ್ಲಿ ಪ್ರಾರಂಭವಾದಾಗ ಆವಾಗಿನ ನೇಮಕಾತಿಯಲ್ಲಿ ಏನಿತ್ತು ಪ್ರಕ್ರಿಯೆ, ಸರ್ಕಾರಿ ನೌಕರರೇ ಈ ಕೆಲಸ ಮಾಡಬೇಕಾಗಿತ್ತು. ವ್ಯಾಪಾರಸ್ಥರು, ಆರ್ಥಿಕವಾಗಿ ಸಬಲೀಕರಣ ಹೊಂದಿರೋರು ಸೇವೆ ಅನ್ನೋ ಕಾರಣಕ್ಕೆ, ನಿಸ್ವಾರ್ಥ ಸೇವೆ ಅನ್ನೋ ಕಾರಣಕ್ಕೆ ನಿಷ್ಕಾಮಕ್ಕಾಗಿ ಅವ್ರು ಮಾಡಬೇಕಾಗಿತ್ತು. ಆವಾಗ ವ್ಯಾಪಾರಸ್ಥರು ಬಿಟ್ಟು ಹೋದ್ರು, ನಾವ್ಯಾಕೆ ಈ ಕೆಲಸ ಮಾಡೋಣಂತ. ಶ್ರೀಮಂತರು ಬಿಟ್ಟು ಹೋದ್ರು, ನಾವ್ಯಾಕೆ ಈ ಕೆಲಸ ಮಾಡೋಣಂತ. ನೌಕರರು ಬಿಟ್ಟಾಕಿದ್ದಾರೆ, ಬೆರಳೆಣಿಕೆ ಎಷ್ಟಿದ್ದಾರೆ ಅಷ್ಟೇ ಅವರು. ಈಗ ಮಾಡ್ತಾ ಇರೋದು ಯಾರು? ಇಪ್ಪತ್ತೇಳು ಸಾವಿರ ಜನ ಕರ್ನಾಟಕದಲ್ಲಿರೋ ಕಡು ಬಡವರು ಈ ಹೋಮ್ ಗಾರ್ಡ್ ಕೆಲಸ ಮಾಡ್ತಾ ಇದ್ದೇವೆ. ಗೃಹರಕ್ಷಕ ಕೆಲಸ ಮಾಡ್ತಾ ಇರೋದೇ ಬಡವ ಜನ. ಮತ್ತೆ ನೀವು ನಿಷ್ಕಾಮ ಅಂತ ಕೂತ್ಕೊಂಡ್ರೆ ನಮ್ ಗತಿ ಏನಾಗಬೇಕು? ನಮ್ಮ ಮಕ್ಕಳನ್ನ ಹೆಂಗ್ ಸಾಕಬೇಕು? ನಮ್ಮ ತಂದೆ ತಾಯಿಗೆ ಹೆಂಗ್ ಊಟ ಹಾಕ್ಬೇಕು? ಸಂವಿಧಾನದ ಮೂಲಭೂತ ಹಕ್ಕುಗಳು ನೀವು ಎಂಟೈರ್ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಂತ ಕಠಿಣವಾದ ಕೆಲಸಗಳು. ನೀವು ತಮಿಳುನಾಡು ಅಂತೀರಿ, ತೆಲಂಗಾಣ ಅಂತೀರಿ, ಆಂಧ್ರ ಅಂತೀರಿ, ಮಹಾರಾಷ್ಟ್ರ ಅಂತೀರಿ, ಮಧ್ಯಪ್ರದೇಶ ಅಂತೀರಿ. ನೀವು ಅಲ್ಲೂ ಕೂಡ ನಮ್ಮ ಚುನಾವಣೆ ಕಳಿಸ್ತೀವಿ, ನಾವು ಅಲ್ಲೂ ಡ್ಯೂಟಿ ಮಾಡ್ಕೊಂಡ್ ಬರ್ತೀವಿ. ನೀವು ಹೇಳಿದ ಕೆಳ ಡ್ಯೂಟಿ ಮಾಡ್ಕೊಂಡ್ ಬರ್ತೀವಿ, ನಿಮ್ಮ ಸರ್ಕಾರದ ಘನತೆ ಗೌರವ ನಾವು ಕಾಪಾಡ್ತೀವಿ. ಇಲ್ಲಿ ಬಂದ್ಮೇಲೆ ರಂಜಾನ್, ಬಕ್ರೀದ್, ದಸರಾ, ಯುಗಾದಿ ಮತ್ತು ಎಲ್ಲ ಜಾತ್ರೆಗಳಿಗೂ, ಅಲ್ಲಿ ಚಾಮುಂಡಿ ತಾಯಿ ಜಾತ್ರೆಗೂ ನಾವೇ ಬೇಕು, ಇಲ್ಲಿ ಮಹದೇಶ್ವರನ ಜಾತ್ರೆಗೂ ನಾವೇ ಕೆಲಸ ನಾವೇ ಇರ್ಬೇಕು. ಇನ್ನು ಸರ್ಕಾರದಲ್ಲಿ ಏನೋ ಸ್ಟ್ರೈಕ್ ಆಗಿದ್ರೆ ಸಾವಿರಾರು ಗಂಟೆ ನಮ್ಮನ್ನ ಹಾಕ್ಕೊಂತಾರೆ, ಅದೇ ತಿಂದ್ರೆ ನೀವೇ ತಿಂದ್ರಪ್ಪ ಅಂತ. ಎಲ್ಲದಕ್ಕೂ ನಾವೇ ಇರ್ತೀವಿ, ನಮ್ಮನ್ನೇ ಮುಂದೆ ಬಿಡ್ತೀವಿ. ಆವಾಗ ಮಾತ್ರ ನಾವು ಪೊಲೀಸ್ ಹತ್ರ ಯೂನಿಫಾರ್ಮ್ ಹಾಕೊಂಡು ಲಾಠಿ ಇಟ್ಕೊಂಡು ಎಲ್ಲ ಕೆಲಸ ಮಾಡಬೇಕು. ಚುನಾವಣೆ ಟೈಮಲ್ಲಿ ನಾವೇ ಕೆಲಸ ಮಾಡಬೇಕು. ಆವಾಗ ಏನು ನಮಗೆ ಹುಮ್ಮಸ್ ಕೊಡ್ತೀರಿ? ಇವೆಲ್ಲ ಕೊಡ್ತಾ ಇದ್ರೆ ಸಂತೋಷ. ಆದರೆ ನಮ್ಮ ಸೇವೆಯನ್ನ ಪರಿಗಣಿಸಿ ನಿಷ್ಕಾಮ ತೆಗೀರಿ, ನಮ್ಮನ್ನು ಕಾಯಂ ಮಾಡ್ರಿ. ಇದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರೋದು, ಇದು ರಾಜ್ಯ ಸರ್ಕಾರಕ್ಕೆ ಪವರ್ ಇಲ್ಲ. ಇದು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ, ಸನ್ಮಾನ್ಯ ಅಮಿತ್ ಶಾ ಅವರೇ, ನೀವು ಈ ಕೆಲಸ ಮಾಡಿ. ಒಂದು ಎಂಟು ಲಕ್ಷ ಜನ ಇದ್ದೀವಿ ಅಷ್ಟೇ ಈ ದೇಶದಲ್ಲಿ, ಎಂಟು ಲಕ್ಷ ಜನ ಇದ್ದೀವಿ. ಈ ಕೆಲಸ ಮಾಡಿದ್ರೆ ನಾವು ಕೂಡ ಬದುಕು ಕಟ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಹಾಗೆ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹೇಳ್ತಾ ಇದ್ದೀವಿ, ಸ್ವಾಮಿ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಬಾಯಿ ಬಿಟ್ಟರೆ ನಾನು ಬಡವ್ರ ಪರ ಅಂತೀವಿ, ನೀವು ಬಾಯಿ ಬಿಟ್ಟರೆ ನಾನು ಹಿಂದುಳಿದ ವರ್ಗಗಳ ಪರ ಅಂತೀರಿ, ನಾವು ಬಾಯಿ ಬಿಟ್ಟರೆ ಅಲ್ಪಸಂಖ್ಯಾತರ ಪರ ಅಂತೀರಿ. ಇಲ್ಲಿ ಅಲ್ಪಸಂಖ್ಯಾತರು ನಮ್ಮ ಮೊಯ್ದರಿದ್ದಾರೆ, ಅಲ್ಲಿ ನಮ್ಮ ಕಾಲೇಗೌಡರು ಇದ್ದಾರೆ, ನಮ್ಮ ಹಿಂದುಳಿದ ವರ್ಗ ಸುಮಿತ್ರಾ ಮೇಡಮ್ ಇದ್ದಾರೆ, ಅಲ್ಲಿ ಭಾಗ್ಯಮ್ಮ ಅಂತಲ್ಲಿ ದಲಿತರು ಇದ್ದಾರೆ. ನೀವೇನು ದ ಹಿಂದುಳಿದ ವರ್ಗ ಅಹಿಂದ ಅಂತ ಹೇಳ್ತಿದ್ರಲ್ಲ, ಎಲ್ಲರೂ ಇದೀವಿ ಸ್ವಾಮಿ. ಕಾಲೇಗೌಡರು ಇದ್ದಾರೆ, ಹಿಂದುಳಿದ ವರ್ಗ ಇದ್ದಾರೆ, ಅಲ್ಪಸಂಖ್ಯೆ ಎಲ್ಲರೂ ಇದ್ದೀವಿ. ನೀವು ಬಡವರು ನಿಜವಾಗ್ಲೂ ಕೂಡ ಪ್ರಾಮಾಣಿಕವಾಗಿ ಸೇವೆ ಮಾಡ್ಬೇಕಂತ ಸಂಕಲ್ಪ ನಿಮ್ಗಿದ್ರೆ, ಆಂಧ್ರ, ತೆಲಂಗಾಣದ, ಗೋವಾದಲ್ಲಿ ಈಗಾಗಲೇ ಹೋಮ್ ಗಾರ್ಡ್ಸ್ಗೆ ವರ್ಷವಿಡೀ ಕರ್ತವ್ಯ ಕೊಟ್ಟಿದ್ದಾರೆ, ಮೂವತ್ತು ಸಾವಿರ ವೇತನ ಕೊಡ್ತಾ ಇದ್ದಾರೆ. ನೀವು ಅದು ಕೊಡಿ, ನಿಮ್ಮ ಮಾತಿಗೆ ಒಂದು ತಾಕತ್ತಿರುತ್ತೆ, ಒಂದು ಶಕ್ತಿ ಇರುತ್ತೆ. ನೀವು ಸುಮ್ಮನೆ ನಾನು ಬಡವ್ರ ಪರ ಬಡವ್ರ ಪರ ಅಂತ ಬಾಯಲ್ಲಿ ಹೇಳಿದ್ರೆ ಏನು ಪ್ರಯೋಜನ ಸ್ವಾಮಿ? ಕಷ್ಟ ಪಡ್ತಾ ಇರೋದು ನಾವು, ಡ್ಯೂಟಿ ಮಾಡ್ತಾ ಇರೋದು ನಾವು, ಕೇಳ್ತಾ ಇರೋದು ನ್ಯಾಯ ಅಲ್ವಾ? ಫ್ರೀಡಮ್ ಪಾರ್ಕಲ್ಲಿ ನಾವು ಸ್ಟ್ರೈಕ್ ಮಾಡಿದಾಗ ಕೇವಲ ಹತ್ತು ಲಕ್ಷ, ಅದು ಯಾವಾಗ ಸತ್ತಾಗ ಮರಣ, ಅದು ಕರ್ತವ್ಯದಲ್ಲಿ ಮರಣ ಹೊಂದಿದ್ರೆ ಅಂತ ಹೇಳಿದ್ರಿ. ಈಗ ಅದನ್ನು ಕೂಡ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಲ್ಲಿ ನಮ್ಮ ಹೋಮ್ ಗಾರ್ಡ್ ತಿರುಗಿ ಒಂದು ಹತ್ತು ದಿನ ಮೇಲಾಗಿದೆ.
ಪರಿಹಾರ ಒಂದು ಲಕ್ಷ ಕೊಡ್ತೀವಿ ಅಂತಿದ್ದಾರೆ. ನೀವ್ ಹೇಳಿದ್ರೆ ಬಡ್ಜೆಟ್ ಇಲ್ಲ ಹತ್ತು ಲಕ್ಷ ಅಂತ ಹೇಳಿದಿರಿ. ಅವರು ಆದೇಶ ಕಾಪಿ ಕೊಡು ಅಂತ ಹೇಳ್ತಾರೆ. ಬಡ್ಜೆಟ್ಗಿನ ಆದೇಶ ಬೇಕಾ ಸ್ವಾಮಿ? ಬಡ್ಜೆಟ್ ಆದೇಶ ಆದ್ಮೇಲೆ ಎಲ್ಲ ಇಂಪ್ಲಿಮೆಂಟ್ ಮಾಡಿದ್ರೆ ಇಲ್ವಾ? ಯಾಕೆ ನಮ್ಮ ಹೋಮ್ ಗಾರ್ಡ್ಸ್ ಕಣ್ಣು ಕಾಣ್ತಾ ಇಲ್ವಾ ನಿಮ್ಗೆ? ಹೇಳ್ಬೇಕು ನೀವು ಅವ್ರಿಗೆ, ಬಡ್ಜೆಟ್ ನಾನು ಆದೇಶ ಕೊಟ್ಟಿದ್ದೀನಿ, ನನ್ನ ಮಾತು ಕಿಮ್ಮತ್ತು ಬೇಡವಾ, ಕೊಟ್ಬಿಡಿ ಅವ್ರಿಗೆ ಹತ್ತು ಲಕ್ಷ ಅಂತ ಹೇಳ್ಬೇಕಾ ಬೇಡವಾ? ಯಾಕೆ ಮಾಡಲ್ಲ ಮುಖ್ಯಮಂತ್ರಿಗಳೇ? ಒಂದು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣನ. ಎಷ್ಟೋ ನೌಕರಿಗೆ ಪರ್ಮನೆಂಟ್ ಮಾಡಿದ್ದೀವಿ, ಸಂತೋಷ ಆಗಿದೆ. ಆದರೆ ನಮ್ಮ ಹೋಮ್ ಗಾರ್ಡ್ಸ್ ನೀವು ಪರ್ಮನೆಂಟ್ ಮಾಡಬೇಡಿ. ನಾವು ನಿಮ್ಮ ಹತ್ರ ಕಾಯಂ ಮಾತು ಕೇಳ್ತಾ ಇಲ್ಲ, ಕಾಯಂ ಮಾತು ಕೇಂದ್ರ ಸರ್ಕಾರ ಕೇಳ್ಕೊತೀವಿ. ಹಂಗೆ ತೆಲಂಗಾಣದಲ್ಲಿ ಕೊಟ್ಟಂಗೆ ವರ್ಷವಿಡೀ ಕರ್ತವ್ಯ ಕೊಡಿ, ಮೂವತ್ತು ಸಾವಿರ ವೇತನ ಕೊಡಿ ಅಂತ ನಿಮ್ಗೆ ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಅದನ್ನು ಕೊಡೋದು ಬಿಟ್ಟು ನೀವು ನಮ್ಮ ಹತ್ರ ಡ್ಯೂಟಿ ಮಾಡಿಸ್ಕೊಳಕ್ ಮಾತ್ರ ವರ್ಷಕ್ಕೊಂದ್ಸಲ ಪದಕ ಕೊಡೋದು, ಮುಖ್ಯಮಂತ್ರಿ ಪದಕ. ನಾವು ಅಷ್ಟೇ, ಏ ನನಗೆ ಮುಖ್ಯಮಂತ್ರಿ ಪದಕ ಸಿಕ್ಕಿದೆ, ಬೇರೆ.
ಇವತ್ತು ಫಿಕ್ಸ್ ಆಗಿದೆ, ಹೋದವರನ್ನೇ ಮಾಡಬೇಕಾಗಿತ್ತು. ಅದಕ್ಕೆ ಒಪ್ಪಿ ಹೇಳಿ ಪ್ರತಿಯೊಂದು ಎಲ್ಲಕ್ಕಿಂತ ಹೆಚ್ಚಾಗಿ ಎರಡನೇ ನೈಟು ಅವರ ನಮ್ಮ ಹೋಮ್ ಗಾರ್ಡ್ಸ್ ನಾವು ಬೇಡ್ಕತ್ತೀವಲ್ಲ ಅವರೇ ದೇವರು ಅಂತ, ಆ ದೃಷ್ಟಿಯಿಂದ ಮತ್ತು ಅವರ ತಂದೆ ತಾಯಿ ಮಾಡಿದ ದಾನ ಧರ್ಮ ಎಂಬ ನನ್ನ ಅಂಶವನ್ನು ನಿಮ್ಮ ಮುಂದೆ ಇಟ್ಟು ಅವರ ಅಧ್ಯಕ್ಷರಾಗಿ ಕೇಳ್ಕೊಂಡಾಗ ಬೈದರೆ ಅವ್ರಿಗ ನಮ್ಮ ಚಾಮರಾಜನಗರ ಜಿಲ್ಲೆ ಪರ
ಹೇಳಿ ಅಣ್ಣ. ಹಾಂ ಸರಿ ಅಣ್ಣ, ಆಯಿತು. ಆಯ್ತು ಆಯ್ತು ಅಣ್ಣ, ಆಯ್ತು ಅಣ್ಣ, ಆಯಿತು. ಸರಿ ಅಣ್ಣ, ಆಯಿತು. ಆಯ್ತು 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 ಆಯಿತು.
ಕೈ ಚಪ್ಪಳ ಹೊಡೆದು ಅವ್ರಿಗೆ ರಾಜ್ಯದಿಂದ ಹೋಗಿಸ್ತಾರಲ್ಲ, ಅದು ತುಂಬಾ ಹೃದಯ ಆಗಿ ಚಪ್ಪಾಳೆ ಬಡಿದು ಅವ್ರ ಸ್ವಾಗತ. ನಮ್ಮನ್ನ ಎರಡನೇ ಅವ್ರನ್ನ ಶ್ರೀರಾಮ್ ಸರ್ ಅಂತ ನಾನು ಹೇಳ್ಕೊತೀನಿ. ಯಾರು? ರಾಯಚೂರು ಮೌನಿ ಸರ್ಗೆ ಸ್ವಾಗತಿಸೋಣ. ರಾಯಚೂರು ಮೌನಿ.
ಅವರು ಅವರ ಸಹಪಾಠಿಯಾಗಿ ಪ್ರತಿಯೊಂದು ಮೀಟಿಂಗ್ಗಳಿಗೂ ಅವ್ರ ಮಾಮೂಲಿ ಆಫೀಸರ್ ಅಲ್ಲ ಪಾಪ, ಅವರು ಕೂಡ ಉತ್ಸಾಹದಿಂದ ಬರ್ತಾರಂತೆ ಅವರು ಸ್ವಾಗತ. ಮತ್ತೆ ಚಾಮರಾಜ ಜಿಲ್ಲೆ ಅವರು ಹೋಮ್ ಗಾರ್ಡ್ ಅಲ್ಲ, ಪ್ರತಿಯೊಂದು ಬೆಂಗಳೂರಿಂದ ಬರ್ತಾರ ಜ್ಯೋತಿ ರಾಜ್ ಅವರು, ಅವರು ಸುಧಾ ಜಿಲ್ಲೆ ಪರವಾಗಿ, ವಿಭಾಗ ಪರವಾಗಿ ಸ್ವಾಗತ.